ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಭಿಷೇಕ್ ಮನು ಸಿಂಘ್ವಿ, ಕಪಿಲ್ ಸಿಬಲ್ ಅವರು ಪತರಗುಟ್ಟಿ ಹೋಗಿದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ, ಆರುನೂರು ಜನ ವಕೀಲರು ನ್ಯಾಯಾಂಗದಲ್ಲಿ ಈ ರೀತಿಯದಾದಂಥ ಒತ್ತಡ ದಬಾವಣೆ ಹಾಕುವುದನ್ನು ವಿರೋಧಿಸಿ ಧಿಕ್ಕರಿಸಿ justice honourable justice D Y Chandrachud ಅವರ ಮುಂದೆ ಪತ್ರ ಬರೆದಿರೋದು. ಸ್ವತಃ Harishsalve ಇದ್ದಾರೆ ಇದರಲ್ಲಿ ಮುಖ್ಯ ಭೂಮಿಕೆಯಲ್ಲಿ. ಅಲ್ಲಿಗೆ ಯೋಚನೆ ಮಾಡಿ, ಈ ದೇಶದಲ್ಲಿ ವಕೀಲರ ರೂಪದಲ್ಲಿದ್ದಂಥ ಆಷಾಢಭೂತಿಗಳು, ರಾಜಕಾರಣಿಗಳು, ಎಡಚರರು ಯಾವ ರೀತಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ತಮ್ಮ ದಬಾವಣೆಯನ್ನು ಮಾಡ್ತಾ ಇದ್ರು, ಹೇಗೆ ಒತ್ತಡವನ್ನು ಹಾಕ್ತಾ ಇದ್ರು ಅಂತ ಒಂದೆರಡು ಸಣ್ಣ ಉದಾಹರಣೆಗಳನ್ನು ಹೇಳ್ತೇನೆ. ಮೊನ್ನೆ ತಾನೇ Arvindkejriwal ಅವರ ಜಾಮೀನು ಅರ್ಜಿ, ಮಧ್ಯಂತರ ಜಾಮೀನು ಅರ್ಜಿಯನ್ನು ತೆಗೆದುಕೊಂಡು ಅಭಿಷೇಕ್ ಮನು ಸಿಂಘ್ವಿ ಅವರು ಕೋರ್ಟ್ಗೆ ಹೋಗ್ತಾರೆ, ದಿಲ್ಲಿ ಹೈಕೋರ್ಟ್ಗೆ ಹೋಗ್ತಾರೆ, ಆರ್ಗ್ಯುಮೆಂಟ್ ಮಾಡ್ತಾರೆ, ತಮ್ಮ ತಮ್ಮದು ಏನಿದೆ ಅದನ್ನ ವಾದವನ್ನು ಮಂಡಿಸ್ತಾರೆ. ಮಂಡಿಸಿದ ತಕ್ಷಣ ಈ ಮನುಷ್ಯ ನೇರವಾಗಿ ಹೋಗುವುದು ವಿಪಕ್ಷಗಳ ಕಡೆ ಹೋಗ್ತಾರೆ. ವಿಪಕ್ಷಗಳ ಕಡೆ ಹೋದಂಥ ಮನುಷ್ಯ ಅಲ್ಲಿ ಎಲ್ಲರ ಜೊತೆ ಸೇರಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಪತ್ರಿಕಾಗೋಷ್ಠಿ ಮಾಡಿ Arvindkejriwal ಅವರ ಬಂಧನ ಮಾಡಿದ್ದು ಇದು ರಾಜಕೀಯ ಪ್ರೇರಿತವಾದದ್ದು, ಇದು ರಾಜಕೀಯ ಸೇಡಿನ ತಂತ್ರ, ಇದರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಸೀದಾ ಚುನಾವಣಾ ಕಮಿಷನ್ಗೆ ಹೋಗ್ತಾರೆ. ಅಲ್ಲಿ ಪತ್ರವನ್ನು ಕೊಡ್ತಾರೆ. ಅಂದರೆ ಒಬ್ಬ ವ್ಯಕ್ತಿ ಒಂದು ಕಡೆ ರಾಜಕಾರಣಿಯಾಗಿ ತಮ್ಮ ವೃತ್ತಿಯನ್ನು ಮಾಡ್ತಾರೆ, ಮತ್ತೊಂದು ಕಡೆ ವಕೀಲರಾಗಿ ತಮ್ಮ ವೃತ್ತಿಯನ್ನು ಮಾಡ್ತಾರೆ, ಮೂರನೇದಾಗಿ ಪತ್ರಿಕಾಗೋಷ್ಠಿ ಮಾಡ್ತಾ ಒತ್ತಡವನ್ನು ಹೇರ್ತಾರೆ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ. ಇನ್ನೊಂದು ಪ್ರಕರಣವನ್ನು ನೋಡಿ, ಮಾರ್ಚ್ ಇಪ್ಪತ್ನಾಲ್ಕನೇ ತಾರೀಕು ನಡೆದಂಥದ್ದು. ಕಪಿಲ್ ಸಿಬಲ್ ಕಪಿಲ್ ಸಿಬಲ್ ಕೆ Kkavitha ಅವರ ಅಪ್ಲಿಕೇಶನ್ ತಗೊಂಡು ಹೋಗ್ತಾರೆ. ಎಲ್ಲಿಗೆ? ಕೋರ್ಟ್ಗೆ ಹೋಗ್ತಾರೆ, ಸುಪ್ರೀಂ ಕೋರ್ಟ್ಗೆ. ತ್ರಿಸದಸ್ಯ ಪೀಠ, ಜಸ್ಟಿಸ್ ಸಂಜೀವ್ ಖನ್ನಾ ಇರ್ತಾರೆ, ಜಸ್ಟಿಸ್ ಎಂ ಎಂ ಸುಂದರೇಶ್ ಇರ್ತಾರೆ, ಬೇಲಾ ತ್ರಿವೇದಿ ಇರ್ತಾರೆ. ಬೆಂಚ್ ಹೋಗ್ತಾರೆ, ಹೋಗಿ ಬೇಲ್ ಅಪ್ಲಿಕೇಶನ್ ಹಾಕ್ತಾರೆ. ಅವರು ಕೂಡ ಮದ್ಯದ ಹಗರಣದಲ್ಲಿ ಸಿಲುಕು ಹಾಕಿಕೊಂಡಿರುವಂಥ ಆರೋಪಿ, ಈಗ ಹದಿನಾಲ್ಕು ದಿನದ ಕಸ್ಟಡಿಯಲ್ಲಿದ್ದಾರೆ. ಕೋರ್ಟ್ ಹೇಳುತ್ತೆ, ಅಲ್ಲ ಸ್ವಾಮಿ, ಒಬ್ಬ ರಾಜಕಾರಣಿ ಅಂದ ತಕ್ಷಣ ನೇರವಾಗಿ ನೀವು ಜಾಮೀನು ಅರ್ಜಿಗೆ ಸುಪ್ರೀಂ ಕೋರ್ಟ್ ಹೋಗ್ತೀರಿ, ಅಲ್ಲಿ ವಿಚಾರಣಾ ಕೋರ್ಟ್, ಸೆಷನ್ ಕೋರ್ಟ್ ಇದೆ, ಅಲ್ಲಿ ಹೋಗಿ ಯಾಕೆ ನೀವು ಅಪ್ಲಿಕೇಶನ್ ಹಾಕೋದಿಲ್ಲ ಅಂತ ಕಪಿಲ್ ಸಿಬಲ್ ಅವ್ರಿಗೆ ಜಸ್ಟಿಸ್ ಸಂಜೀವ್ ಖನ್ನಾ ಅವ್ರು ಕೇಳ್ತಾರೆ. ರಾಜಕಾರಣಿ ಆದ ತಕ್ಷಣ ನೀವು ನೇರವಾಗಿ ಸುಪ್ರೀಂ ಕೋರ್ಟ್ ಬಾಗಿಲೆ ತಟ್ಟಬೇಕಾ? ಅಲ್ಲಿ ವಿಚಾರಣೆ ನಡೀತಾ ಇರುವಂಥ ಕೋರ್ಟ್ಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದಲ್ಲ, ಬೇಲ್ ಅಪ್ಲಿಕೇಶನ್ ಅಂತಾರೆ. ಅದಕ್ಕೆ ಇವ್ರು ಯಾವ ರೀತಿಯ ಮಾತನಾಡ್ತಾರೆ ಗೊತ್ತಾ ಕಪಿಲ್ ಸಿಬಲ್ ಅವರು? The history of judiciary will not be written as a golden period this time ಅಂತಾರೆ. ಈ ಅವಧಿಯನ್ನು ಇತಿಹಾಸದಲ್ಲಿ, ನ್ಯಾಯಾಂಗದ ಇತಿಹಾಸದಲ್ಲಿ ಸುವರ್ಣಮಯ ದಿನಗಳ ಅಲ್ಲ ಅಂತ ಉಲ್ಲೇಖ ಆಗತ್ತೆ ಇತಿಹಾಸದಲ್ಲಿ ಅಂತ ಜಡ್ಜ್ಗೆ ಒತ್ತಡವನ್ನು ಹೇರ್ತಾರೆ, ಬೆದರಿಕೆಯನ್ನು ಹಾಕ್ತಾರೆ ಇವರು.
ಜಸ್ಟಿಸ್ ಸಂಜೀವ್ ಖನ್ನಾ ಹೇಳಿದ್ರಲ್ಲಿ ತಪ್ಪೇನಿದೆ? ಈ ದೇಶದ ಒಬ್ಬ ರಿಕ್ಷಾವಾಲ, ಈ ದೇಶದ ಒಬ್ಬ ಟ್ಯಾಕ್ಸಿ ಡ್ರೈವರ್, ಈ ದೇಶದ ಒಬ್ಬ ಉದ್ಯೋಗಿ, ಈ ದೇಶದ ನಮ್ಮಂಥ ಒಬ್ಬ ಸಾಮಾನ್ಯ ಮಧ್ಯವರ್ತಿ ಮಧ್ಯಮ ವರ್ಗೀಯ ಮನುಷ್ಯ ಯಾರಾದರೂ ಸುಪ್ರೀಂ ಕೋರ್ಟ್ ಹೋಗಿ ಕೇಸ್ ಹಾಕ್ಲಿಕ್ಕಾಗತ್ತಾ? ಅಲ್ಲಿರುವಂಥ ವಕೀಲರ ಫೀಸನ್ನು ಭರಿಸಲಿಕ್ಕೆ ಸಾಧ್ಯವಿದೆಯಾ? ಶುಲ್ಕವನ್ನು ಕಲ್ಪನೆಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾವು ಹೈಕೋರ್ಟ್ ಹೋಗ್ಲಿಕ್ಕೆ ಸಾವಿರ ಸಲ ಯೋಚನೆ ಮಾಡ್ತೀವಿ, ಎಲ್ಲಿ ಕೋರ್ಟಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಖರ್ಚಾಗಿ ನಮ್ಮ ಆಸ್ತಿ ಮಾರೋ ಪರಿಸ್ಥಿತಿ ಬರುತ್ತೋ, ಬೇಡ ಬಿಡು ಅಂತ ಸುಮ್ಮನಾಗ್ತೀವಿ. ಆದರೆ ಇವರು ತೆಗೆದುಕೊಳ್ಳುವ ಕೇಸ್ಗಳು, ಇವರು ವಾಚ ವಿಚಾರಣೆ ಮಾಡುವಂಥ ಪ್ರಕರಣಗಳು ಹೇಗಿರ್ತವೆ ಅಂದರೆ, ಮೊದಲನೇದಾಗಿ ಯಾರು ಈ ದೇಶದಲ್ಲಿ ಮೇಲ್ನೋಟಕ್ಕೆ open and shut case, prima facie ದೋಷಗಳು ಅಂತ ಕಾಣ್ತಾರೋ ಅವ್ರ ಕೇಸ್ಗಳನ್ನು ತಗೋತಾರೆ. ತಗೊಳ್ಳಿ, ಅದ್ರ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ. ಆದರೆ ತೆಗೆದುಕೊಂಡ ಮೇಲೆ ಉಳಿದ ಎಲ್ಲ ಜನಸಾಮಾನ್ಯರ ಪ್ರಕರಣದ ಹಾಗೆ ಅದು ಮೊಕದ್ದಮೆ ನಡಿಬೇಕು ಅನ್ನುವಂಥ ಆಲೋಚನೆ ಇವ್ರಿಗೆ ಇರೋದಿಲ್ಲ. ನಾವು ಬಂದು ನಿಂತಿದ್ದೀವಿ, ಇವತ್ತು ನೀವು ಕೇಸ್ ಹಿಯರಿಂಗ್ ಮಾಡಬೇಕು. ಹೇಗಿದೆ? ಮಾರ್ಚ್ ಇಪ್ಪತ್ತೊಂದನೇ ತಾರೀಕು Arvindkejriwal ಮನೆ ಮುಂದೆ ಏಳು ಗಂಟೆ ಮೂವತ್ತೈದು ನಿಮಿಷಕ್ಕೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಹೋಗಿ ನುಗ್ತಾರೆ. ಹೋಗಿ ಅವ್ರನ್ನ ಬಂಧಿಸ್ಲಿಕ್ಕೆ ಹೋಗ್ತಾರೆ. ಹದಿಮೂರು ಗಾಡಿಗಳಲ್ಲಿ ಹೋಗಿರ್ತಾರೆ. ಹೋದ ತಕ್ಷಣ ವಿಚಾರಣೆ ನಡೆಯುತ್ತೆ. ಎರಡು ಗಂಟೆ ವಿಚಾರಣೆ ನಡೆದು ಒಂಬತ್ತು ಮೂವತ್ತೈದಕ್ಕೆ ಅವ್ರು ಕರ್ಕೊಂಡು ಹೋಗ್ತಾರೆ. ಅಷ್ಟರಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಸುಪ್ರೀಂ ಕೋರ್ಟ್ ಬಾಗಿಲನ್ನು ತಟ್ಲಿಕ್ಕೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಬಾಗಿಲನ್ನು ತಟ್ಲಿಕ್ಕೆ ಹೋಗ್ತಾರೆ. ಆ honourable chief justice D Y Chandrachud ಅವರು ಇವರಿಗೆ ನಕಾರಾತ್ಮಕವಾಗತ್ತೆ, ಉತ್ತರ ಕೊಡೋದಿಲ್ಲ. ಆವಾಗ ರಿಜಿಸ್ಟ್ರಾರ್ ಜನರಲ್ ಹತ್ರ ಹೋಗ್ತಾರೆ. ಹೇಗಾದರೂ ಮಾಡಿ ಈಗಲೇ ಮೊಕದ್ದಮೆಯನ್ನು ನೋಡ್ಬೇಕು ನೀವು. ರಾತ್ರಿ ಹತ್ತು ಗಂಟೆಗೆ ಇವ್ರಿಗೋಸ್ಕರ ಪೀಠ ಓಪನ್ ಆಗಬೇಕು. ಈ ದೇಶದ ಜನಸಾಮಾನ್ಯರಿಗೆ ಯಾವ ಸೌಲಭ್ಯಗಳು ಲಭ್ಯ ಆಗಿಲ್ಲ ಇಲ್ಲಿವರೆಗೂ, ಆಗಬೇಕು, ಆಗೋದಿಲ್ಲ. ರಾತ್ರಿ ವ್ಯವಸ್ಥೆ ಆಗೋದಿಲ್ಲ, ನಾಳೆ ಬೆಳಿಗ್ಗೆ ಮಾಡಬೇಕು ಅಂತಾಗತ್ತೆ. ಅಷ್ಟರಲ್ಲಿ ಅಭಿಷೇಕ್ ಮನು ಸಿಂಘ್ವಿಗೆ ಗೊತ್ತಾಗತ್ತೆ, ನಿನ್ನೆ ಕಪಿಲ್ ಸಿಬಲ್ಗೆ ಕ್ಯಾಕರಿಸಿ ಉಗಿದಿದ್ದಾರೆ ಆನರೇಬಲ್ ಜಸ್ಟಿಸ್ ಸಂಜೀವ್ ಖನ್ನಾ ಅವರು, ನಿಂದು ಏನಿದ್ರು ನೀನು ಯಾವ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ ಅಲ್ಲೇ ಹೋಗಿ ಜಾಮೀನು ಕೇಳಬೇಕು, ಸುಪ್ರೀಂ ಕೋರ್ಟಿಗೆ ಬರೋ ಹಾಗಿಲ್ಲ ಅಂದರೆ. ಆವಾಗ ವಿಡ್ರಾ ಮಾಡ್ತಾರೆ ಕೇಸ್ನ. ಇಲ್ಲಿವರೆಗೂ ಇವ್ರು ತೆಗೆದುಕೊಂಡಿರುವಂಥ ಪ್ರಕರಣಗಳನ್ನು ನೋಡ್ರಿ. ಕಪಿಲ್ ಸಿಬಲ್ ರಾಮ ಜನ್ಮಭೂಮಿ ವಿರುದ್ಧವಾಗಿ ಹೋರಾಟ ಮಾಡ್ತಾರೆ, ಪ್ರತಿವಾದಿಯವರು. ಸಂವಿಧಾನ ಪೀಠ ಜಡ್ಜ್ಮೆಂಟ್ ಕೊಡಬೇಕು, ಜಡ್ಜ್ಮೆಂಟ್ ಕೊಡಬೇಡಿ ಅಂತಾರೆ ಕಪಿಲ್ ಸಿಬಲ್. ಯಾಕೆ? ಚುನಾವಣೆ ಹತ್ತಿರ ಬಂದಿದೆ, ಈ ತೀರ್ಪು ಬಂದುಬಿಟ್ರೆ ಅದೇನಾರು ಅವ್ರ ಪರವಾಗಿ ಇತ್ತಂದರೆ ಅವ್ರಿಗೆ ರಾಜಕೀಯವಾಗಿ ಲಾಭ ಆಗತ್ತೆ, ಆದ್ದರಿಂದ ಜಡ್ಜ್ಮೆಂಟ್ ಕೊಡಬೇಡಿ. ಈತ ವಕೀಲ್ನ ರಾಜಕಾರಣಿನ ಅನ್ನೋದು ನನ್ನ ಮೊದಲೇ ಪ್ರಶ್ನೆ. ಈತ ಕಾಂಗ್ರೆಸ್ ಪಕ್ಷದಿಂದ ರಾಜ್ಯಸಭಾ ಸದಸ್ಯರಾಗಿದ್ದರು, ಚಾಂದಿನಿ ಚೌಕದಲ್ಲಿ ಲೋಕಸಭಾ ಸದಸ್ಯರಾಗಿದ್ದರು, ಎಲ್ಲ ಸರಿ, ಕಾಂಗ್ರೆಸ್ಸಿನಲ್ಲಿ ವರಿಷ್ಠರಾಗಿದ್ದವ್ರು ನಿಜ. ನೀನು ಕೋರ್ಟ್ನಲ್ಲಿದ್ದಾಗ ಒಬ್ಬ ವಕೀಲ ಅಷ್ಟೇ, ನಿನ್ನ ಪಾತ್ರ ವಕೀಲಗಿರಿಯನ್ನು ನಿರ್ವಹಿಸುವುದು. ಅಲ್ಲಿ ವಕೀಲನಾಗಿ ತಾಂತ್ರಿಕವಾಗಿ ನೀನು ನ್ಯಾಯಿಕವಾಗಿ ವಾದವನ್ನು ಮಂಡನೆ ಮಾಡಬೇಕು. ಅದು ಬಿಟ್ಟು ಜಡ್ಜ್ಗೆ ಜಡ್ಜ್ಮೆಂಟ್ ಕೊಡಬೇಡಿ ಅಂತ ಹೇಳೋದು ಯಾಕೆ ಕೊಡಬಾರ್ದು ಅಂದರೆ ರಾಜಕೀಯವಾಗಿ ಲಾಭ ಆಗತ್ತೆ. ಅಂದರೆ ಜಡ್ಜು ಇದರಿಂದ ರಾಜಕೀಯವಾಗಿ ಲಾಭ ಆಗಬೇಕು ಆಗಬಾರದು ಅನ್ನುವುದಂಥ ಪೂರ್ವಾಗ್ರಹ ಪೀಡಿತರಾಗಿ ಸಂವಿಧಾನ ಪೀಠ ಇವರಿಗೆ ಜಡ್ಜ್ಮೆಂಟ್ ಕೊಡಬೇಕು.
ಒಂದು ವೇಳೆ ಜಡ್ಜ್ಮೆಂಟ್ ಕೊಡೋದಿದ್ರೂ ಕೂಡ ಎದುರುಗಡೆ ಕಪಿಲ್ ಸಿಬಲ್ ನಿಂತಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಜಡ್ಜ್ಮೆಂಟನ್ನು ಮುಂದೂಡಬೇಕು. ಇದು ದಬಾವಣೆ ಹೌದು ಅಲ್ಲೋ ಅಂತ ದಯವಿಟ್ಟು ನೀವು ನನಗೆ ಇವತ್ತು ಹೇಳಬೇಕು. ಇಲ್ಲದೆ ಹೋದರೆ ಈ ದೇಶದಲ್ಲಿರುವಂಥ Barcouncilofindia ಏನಿದೆ ಅದರ ಆರುನೂರು ಜನ ವಕೀಲರು, ಒಬ್ಬರಲ್ಲ ಇಬ್ಬರಲ್ಲ, ಆರುನೂರು ಜನ ವಕೀಲರು ಒಗ್ಗಟ್ಟಾಗಿ ಈ ರೀತಿಯಾದಂಥ ದಬಾವಣೆ, ಈ ರೀತಿಯಾದಂಥ ಒತ್ತಡದ ವಿರುದ್ಧ ಯಾಕೆ ಧ್ವನಿಯನ್ನು ಎತ್ತಾ ಇದ್ರು? ಇದು ಯಾವಾಗಿಂದ ಶುರುವಾಯಿತು? ಯಾವಾಗ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದರೂ ಆವಾಗ ಇವರಿಗೆಲ್ಲ ಗಲಿಬಿಲಿ ಶುರುವಾಯಿತು, ಆತಂಕ ಶುರುವಾಯಿತು, ತಳಮಳ ಶುರುವಾಯಿತು, ಕಂಪನ ಶುರುವಾಯಿತು, ವೇದನೆ ಶುರುವಾಯಿತು, ಹಾಹಾಕಾರ ಶುರುವಾಯಿತು. ಅರಾಜಕತೆಯನ್ನು ಸೃಷ್ಟಿಸಬೇಕು, ಎಲ್ಲ ವ್ಯವಸ್ಥೆಗಳನ್ನ ನಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೋಬೇಕು, ಅಧಿಕಾರ ನಮ್ಮ ಕೈಯಲ್ಲಿ. ಅಭಿಷೇಕ್ ಮನು ಸಿಂಘ್ವಿ ಎಲ್ಲ ಇದ್ದು, ಕಾಂಗ್ರೆಸ್ಸಿನ ಬೆಂಬಲ ಇದ್ದು, ಸದಸ್ಯರಿದ್ದು, ಓಟ್ ಹಾಕುವ ವ್ಯವಸ್ಥೆ ಇದ್ದು ಹಿಮಾಚಲ್ ಪ್ರದೇಶದಲ್ಲಿ ಸೋತು ಹೋಗ್ತಾರೆ. ಕಪಿಲ್ ಸಿಬಲ್ ಕಾಂಗ್ರೆಸ್ಸಲ್ಲಿ ಬಹಳ ದೊಡ್ಡದಾದಂಥ ವ್ಯಕ್ತಿತ್ವ. ನೀನು ಆರ್ ಎಸ್ ಎಸ್ ಚೇಲ ಅಂತ ರಾಹುಲ್ ಗಾಂಧಿ ಕಡೆ ಬಾಯಿಗೆ ಬಂದ ಹಾಗೆ ಬಯಸ್ಕೋತಾರೆ. ಸಮಾಜವಾದಿ ಪಾರ್ಟಿ ಬೆಂಬಲ ತಗೊಂಡು ರಾಜ್ಯಸಭಾ ಸದಸ್ಯರಾಗಬೇಕು ಅಂತ ಓಡಾಡ್ತಾರೆ. ಕೊನೆಗೆ the wire ಅನ್ನುವಂಥ ಚಾನಲ್ನಲ್ಲಿ ಒಬ್ಬ ಆ್ಯಂಕರ್ ಆಗಿ ಕೆಲಸ ಮಾಡೋ ಪರಿಸ್ಥಿತಿ ಬರುತ್ತೆ. ಹೇಳ್ತಾರೆ ಸಂಜೀವ್ ಖನ್ನಾ ಲೋವರ್ ಕೋರ್ಟ್ ಹೋಗ್ಲಿ, ಅವಾಗ ಹೇಳ್ತಾರೆ ನೀವು ಜಡ್ಜ್ಮೆಂಟ್ ಕೊಡ್ತಿದ್ರೆ ಕೊಡಿ, ನೀವು ಬೇಲ್ ಕೊಡ್ತಿದ್ರೆ ಕೊಡಿ, ಕೆ Kkavitha ಗೆ, ಇಲ್ಲದೇ ಕೊಡಬೇಡಿ, ಕೆಳಗಿನ ಕೋರ್ಟ್ ಹೋಗಿ ಅಂತ ನಂಗೆ ಹೇಳಬೇಡಿ ಅಂತಾರೆ. ಒಬ್ಬ ಜಡ್ಜ್ಗೆ ಒಬ್ಬ ವಕೀಲ ಹೇಳುವ ಮಾತಾಯಿದು. Harishsalve ಯಾಕೆ ಸೇರ್ಕೊಂಡ್ರು ಅಂತ ಕೇಳಿದ್ದಕ್ಕೆ ಈ ಪ್ರಶ್ನೆಗೆ ಉತ್ತರ ನಂದು. ನಾನು ಲೋವರ್ ಕೋರ್ಟಿಗೆ ಯಾಕೆ ಹೋಗಬೇಕು, ನಾನು ಹೋಗಲ್ಲ, ನೀವು ಕೊಡ್ತೀರಾ ಕೊಡಲ್ವಾ ಅಷ್ಟು ಹೇಳಿ ಅಂತ. ಒಬ್ಬ ಜಡ್ಜ್ ಮೇಲೆ ಈ ರೀತಿ ದಬಾವಣೆ ಹಾಕಿದಾಗ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಉಳಿದವರಿಗೆ ಯಾವ ರೀತಿಯ ಮನಸ್ಸಿಗೆ ಅಭಿಪ್ರಾಯ ಆಗಿರುತ್ತೆ ಆಲೋಚನೆ ಮಾಡಿ. ಇಷ್ಟು ವರ್ಷ ಏನು ನಡೀತಾ ಇತ್ತು? ಇಷ್ಟು ವರ್ಷ ಕೋರ್ಟಲ್ಲಿ ಆರ್ಗ್ಯುಮೆಂಟ್ ನಡೆಯೋದು, ನಮಗೇನೂ ವಿಚಾರಣೆ ಅದು ವಿಷಯಗಳು ಗೊತ್ತಾಗ್ತಿರಲ್ಲ, ಕೋರ್ಟ್ ರೂಮ್ ಡ್ರಾಮಾ ಗೊತ್ತಾಗ್ತಿರಲ್ಲ, ವಾದ ಪ್ರತಿವಾದಗಳು ವಿಷಯಗಳೇ ಅರ್ಥ ಆಗ್ತಿರ್ಲಿಲ್ಲ. ಕೊನೆ ದಿವಸ ಜಡ್ಜ್ಮೆಂಟ್ ಬರೆದು ಜಡ್ಜ್ಮೆಂಟನ್ನು ಪೇಪರಲ್ಲಿ ಓದ್ಕೋತಾ ಇದ್ವಿ. ಇವತ್ತು ಒಂದು ಕೋರ್ಟಿನ ಹೊರಗಡೆ ಪ್ರಾಂಗಣದಲ್ಲಿ ಸಾವಿರ ಜನ ಮಾಧ್ಯಮದವ್ರು ನಿಂತಿರ್ತಾರೆ, ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡಿರ್ತಾರೆ, ಹೊರಗಡೆ ಕ್ಯಾಮ್ರಾ ಇರ್ತದೆ, ಒಳಗಡೆ ಬಿಡಲ್ಲ. ಪಡಸಾಲಿಲಿ ಪೋರ್ಟಿಕೋದಲ್ಲಿ ಕೋರ್ಟ್ನಲ್ಲಿ ಯಾವತ್ತೂ ಮೀಡಿಯಾದವ್ರಿಗೆ ಅಲೋ ಇಲ್ಲ. ಒಳಗಡೆಯಿಂದ ಒಬ್ಬ ವಿಷಯಗಳನ್ನು ಕೊಡ್ತಾ ಇರ್ತಾನೆ, ಇಲ್ಲಿ ಮೊಬೈಲಲ್ಲಿ ಬರ್ತಾ ಇರ್ತೀವಿ, ಇವ್ರು ಹೇಳ್ತಾ ಇರ್ತಾರೆ, ಈಗ ಈ ಸಂಜೀವ್ ಖನ್ನಾ ಅವ್ರು ಹಿಂಗೆ ಹೇಳಿದರು, ಕಪಿಲ್ ಸಿಬಲ್ ಅವ್ರು ಹಿಂಗೆ ಹೇಳಿದರು, ಅಭಿಷೇಕ್ ಮನು ಅವರು ಈ ರೀತಿ ವಾದ ಮಾಡಿದರು. ನಿಮಿಷ ನಿಮಿಷಕ್ಕೂ ಎಲ್ಲ ವಿಚಾರಗಳು ಜನರಿಗೆ ತಲುಪ್ತಾ ಇರ್ತವೆ. ಅಷ್ಟೇ ಅಲ್ಲ, ವೆಬ್ಸೈಟ್ಗಳಲ್ಲಿ ಲೈವ್ ಆಗಿ ಆಯಾ ಕೋರ್ಟ್ನ ವೆಬ್ಸೈಟ್ಗೆ ಹೋದರೆ ಲೈವ್ ಆಗಿ ವಾದ ಪ್ರತಿವಾದ ನಿಮ್ಮ ಕಣ್ಣಿಗೆ ಕಾಣುತ್ತೆ. ಹಾಗೆ ಕಾಣುವುದರಿಂದ ಇವರೆಲ್ಲ ಬೆತ್ತಲಾಗ್ತಾ ಇದ್ದಾರೆ. ಇನ್ನು ಇವರು ಆರ್ಗ್ಯೂ ಮಾಡ್ತಾ ಇರುವಂಥ ಕೇಸ್ಗಳು ನೋಡಿ. ಅರವತ್ತು ಗಂಟೆಯ ಸಮಯವನ್ನು ಕೊಟ್ಟಿದ್ದರು ಕಪಿಲ್ ಸಿಬಲ್ಗೆ ಸಂವಿಧಾನ ಪೀಠ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದು ಮಾಡಿರುವ ವಿಚಾರವಾಗಿ. ನೋಡಿ, ಭಾರತದ ಸಾರ್ವಭೌಮತೆ ವಿಷಯ ವಿಚಾರವಾಗಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದುಗೊಳಿಸಿದರ ವಿರುದ್ಧವಾಗಿ ಕಪಿಲ್ ಸಿಬಲ್ ಅನ್ನುವಂಥ ವ್ಯಕ್ತಿ ಸಾರ್ವಭೌಮತೆಯ ವಿರುದ್ಧವಾಗಿ ಕೇಸನ್ನು ತಗೋತಾರೆ, ಅದಕ್ಕೆ ವಿರುದ್ಧವಾಗಿ ವಾದವನ್ನು ಮಂಡನೆ ಮಾಡ್ತಾರೆ, ದೇಶದ ಹಿತಕ್ಕೆ ವಿರುದ್ಧವಾಗಿ ಆ ವಾದನ ಮಂಡನೆ ಮಾಡ್ತಾರೆ. ವಾದ ಮಂಡನೆ ಮಾಡಲಿಕ್ಕೆ ಇವ್ರ ಹತ್ರ ವಿಷಯ ಇಲ್ಲ. ಕೊನೆಗೆ ಕೋರ್ಟ್ ಹೇಳುತ್ತೆ, ಹೇಳಿದ್ದನ್ನೇ ಮತ್ತೆ ಮತ್ತೆ ಪುನರಪಿ ಹೇಳಬೇಡಿ, ಕೇಳಿ ಆಗಿ ಹೋಗಿದೆ, ನಿಮ್ಮದು ವಾದ ಮುಗಿದಿದ್ರೆ ಮುಗಿಸ್ಬಿಡಿ, ನಿಮ್ಗೆ ಅರವತ್ತು ಗಂಟೆ ಕೊಟ್ಟಿದ್ವಿ, ಹತ್ತು ಗಂಟೆಯಲ್ಲಿ ನಿಮ್ಗೆ ಮುಗೀತು, ಬಿಟ್ಟಾಕಿ ಅಂತ.
ಬಂದ ಎಲ್ಲ ವಕೀಲರನ್ನು ನೋಡಿ ಅವರೆಲ್ಲರ ಅಜೆಂಡಾ ಏನು ಅಂದರೆ ರಾಷ್ಟ್ರಹಿತದ ವಿರುದ್ಧವಾಗಿ ಮಾಡಿದ್ದು, ಸಂವಿಧಾನಕ್ಕೆ ಪೂರಕವಾಗಿ ಮಾಡಿದ್ದಲ್ಲ. ಈಗ C A A C A ವಿಚಾರಕ್ಕೆ ನೋಡಿ, ಯಾವುದೋ ದೇಶದಲ್ಲಿ, ಮುಸಲ್ಮಾನ ದೇಶದಲ್ಲಿ ನರಳ್ತಾ ಇರುವಂಥ ನಮ್ಮ ಹಿಂದೂಗಳು, ಸಿಖ್ಖರು, ಬೌದ್ಧರು, ಜೈನರು, ಪಾರ್ಸಿಗಳು ಆಶ್ರಯ ಕೇಳ್ಕೊಂಡು ನಮ್ಮ ದೇಶಕ್ಕೆ ಬಂದಿದ್ದಾರೆ, ನಮಗೆ ಬೇರೆ ದೇಶಗಳಿಲ್ಲ, ಇವರಿಗೆ ನಾಗರಿಕತ್ವ ಕೊಡಬೇಡಿ, ನಾಗರಿಕತೆಯನ್ನು ಕೊಡಬೇಡಿ, ಪೌರತ್ವವನ್ನು ಕೊಡಬೇಡಿ. ಹೇಗಿದೆ ವಾದ? ಅದಕ್ಕಾಗಿ ಇವು ನೂರ ನೂರ ಹತ್ತು ಕೇಸ್ಗಳು ಇವರೇ ವಾದ ಮಾಡ್ತಾ ಇರೋದು. ಯಾವುದೇ ವಿಷಯವನ್ನು ತೆಗೆದುಕೊಳ್ಳಿ, ಯಾವುದು ರಾಷ್ಟ್ರದ ಹಿತದ ವಿರುದ್ಧವಾಗಿದೆಯೋ ಅದರ ಪರವಾಗಿ ಇವ್ರದ್ದು ವಕಾಲತ್ತು. ಇಂಥ ವಕೀಲರಿಂದ ಇವತ್ತು ಬೇಸತ್ತು ಹೋಗಿರುವಂಥ ವ್ಯವಸ್ಥೆ. ಚುನಾವಣಾ ಕಮಿಷನರು ಇಬ್ಬರ ನೇಮಕಾತಿಯಾಗಿದೆ, ತುರ್ತಾಗಿ ಆಗಿದೆ, ಬೇಗ ಮಾಡಿಬಿಟ್ಟಿದ್ದಾರೆ, ಓವರ್ ನೈಟ್ ಮಾಡಿದರೆ ಅದರ ವಿರುದ್ಧ ಒಂದು ಕೇಸು. ಅಂದರೆ ಸರ್ಕಾರವನ್ನು ಹಣಿಯುವುದು ಹೇಗೆ ಅಂತ ಯಾರಾದರೂ ಕೇಳಬೇಕು ಅಂತಂದರೆ ಇವರಿಬ್ಬರ ಹತ್ರ ಹೋಗಬೇಕು. ರಾಷ್ಟ್ರದ ಹಿತದ ಪ ಹಿತ ಇರ್ ಇರುವಂಥ ವಿಚಾರ ಇರಲಿ, ಹಿತ ಇಲ್ಲದೆ ಇರಲಿ, ಹೇಗೆ ಹಣಿಯಬೇಕು ವ್ಯವಸ್ಥೆಯನ್ನು ಅಂತ ಯಾರಾದರೂ ಇದ್ದರೆ ಇವ್ರ ಹತ್ರ ಹೋದರೆ ಇವ್ರು ಹೇಳ್ತಾರೆ. ಇಷ್ಟು ವರ್ಷ ಹಂಗಾರೆ ಚುನಾವಣೆ ನಡೆದಿಲ್ವಾ? ಚುನಾವಣೆ ನಡೆದಿದೆ. ಅವಾಗ ಎಲೆಕ್ ಎಲೆಕ್ಷನ್ ಕಮಿಷನರ್ ಇರಲಿಲ್ವಾ? ಯಾರೂ ಕೇಳೋರಿಲ್ಲ. ಅದಕ್ಕೆ ಒಂದು ವಿಧೇಯಕವನ್ನೇ ಮಂಡನೆ ಮಾಡಲಿಲ್ಲ. ನರೇಂದ್ರ ಮೋದಿ ಬರಬೇಕಾಯ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವಿಧೇಯಕವನ್ನು ಮಂಡನೆ ಮಾಡಿ ಈ ರೀತಿಯದಾದಂಥ ಪ್ರ ಈ ಒಂದು ಕ ಸಮಿತಿಯನ್ನು ಮಾಡಲಾಗತ್ತೆ, ಈ ಸಮಿತಿಯಲ್ಲಿ ಆಯ್ಕೆ ಮಾಡಲಾಗತ್ತೆ, ಅದರಲ್ಲಿ ವಿರೋಧ ಪಕ್ಷದ ಸದಸ್ಯರಿರ್ತಾರೆ, ಪ್ರಧಾನಮಂತ್ರಿ ಇರ್ತಾರೆ, ಒಬ್ಬ ಸಚಿವ ಇರ್ತಾನೆ ಅಂತ ಒಂದು ಗೈಡ್ಲೈನ್ ಮಾಡಬೇಕಾಯ್ತು. ಇಷ್ಟು ವರ್ಷ ಮನಸ್ಸೋ ಇಚ್ಛೆ ಮಾಡ್ಕೊಂಡು ಹೋಗ್ತಾ ಇತ್ತು ಕಾಂಗ್ರೆಸ್ ಸರ್ಕಾರ, ಯಾರೂ ಪ್ರಶ್ನೆ ಮಾಡಲಿಲ್ಲ. ಈಗ ಇಬ್ಬರು ಎಲೆಕ್ಷನ್ ಕಮಿಷನರ್ ಮಾಡಿದ ತಕ್ಷಣ ಇವರು ತಕರಾರು ಶುರು. ಅದ್ರ ಹಿಂದೆ ಇದೇ ಎಲೆಕ್ಷನ್ ಕಮಿಷನರ್ ರಾಜೀನಾಮೆ ಕೊಟ್ಟರಲ್ಲ, ಅವರೇ ಬೆಂಚಲ್ಲಿ ಎಲೆಕ್ಷನ್ ಕಮಿಷನರ್ ಆದಾಗ ಒಂದೇ ದಿನದಲ್ಲಿ ಹೆಂಗೆ ಎಲೆಕ್ಷನ್ ಕಮಿಷನರ್ ಅಂತ ಒಂದು ಕೇಸು. ಅಂದರೆ ಎಲ್ಲದಕ್ಕೂ ಈ ದೇಶದಲ್ಲಿ ಕೇಸ್ ಹಾಕುವಂಥ ವ್ಯವಸ್ಥೆ. ಇನ್ನು ಎಲೆಕ್ಟ್ರಲ್ ಬಾಂಡಿಗೆ ಬನ್ನಿ. ಎಲೆಕ್ಟ್ರಲ್ ಬಾಂಡ್ ದೊಡ್ಡ ಹಗರಣ, ದೊಡ್ಡ ಹಗರಣ. ನರೇಂದ್ರ ಮೋದಿ ಅವರು ಲೂಟಿ ಮಾಡ್ತಾ ಇದ್ದಾರೆ, ಲೂಟಿ ಮಾಡ್ತಾ ಇದ್ದಾರೆ. ಯಾವಾಗಿಂದ? ಎರಡು ಸಾವಿರದ ಹತ್ತೊಂಬತ್ತರಿಂದ ಈಚೆಗೆ. ಕೊಟ್ಟಿರೋದು ಕೇವಲ ಭಾರತೀಯ ಜನತಾ ಪಕ್ಷಕ್ಕೆ ಆ ದುಡ್ಡು? ನೀವೇ ಹೇಳಿ ನೋಡೋಣ. ಮೇಧಾ ಕಂಪನಿ ಇರಬಹುದು, ಗೇಮಿಂಗ್ ಕಂಪನಿ ಇರಬಹುದು, ಯಾರೇ ಇರ್ಬೋದು, ಭಾರತೀಯ ಜನತಾ ಪಕ್ಷಕ್ಕೆ ಒಂದೇ ಕೊಟ್ಟಿಲ್ಲ, ಉಳಿದ ಎಲ್ಲ ಪಕ್ಷಗಳಿಗೆ ಕೊಟ್ಟಿದ್ದಾರೆ. ಕಡಿಮೆ ತಗೊಂಡವನು ಪ್ರಾಮಾಣಿಕ, ಜಾಸ್ತಿ ತಗೊಂಡವನು ಕಳ್ಳ ಅಂತನ ಅರ್ಥ. ಪಿಕ್ ಪ್ಯಾಕೆಟ್ ಮಾಡಿದವನು ಒಳ್ಳೆಯವನು, ವೀರಪ್ಪನ ಮಾತ್ರ ಕಳ್ಳ ಅಂತ ಇದ್ದಂಗೆ ಇದೆ ನಿಮ್ಮ ಮಾತು, ವಾದ ವಾದ ಜನ ಹೇಳೋದು. ಎಲೆಕ್ಟ್ರಲ್ ಬಾಂಡ್ ಎಲೆಕ್ಟ್ರಲ್ ಬಾಂಡ್ ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಮುಂಚೆ ಚುನಾವಣೆ ಆಗ್ತಿರ್ಲಿಲ್ವಾ? ಚುನಾವಣೆ ಆಗ್ತಾ ಇತ್ತು. ಅವಾಗ ದುಡ್ಡನ್ನು ಖರ್ಚು ಮಾಡ್ತಿರ್ಲ್ವಾ? ಏನು ಕಳ್ಳೆಕಾಯಿ ಮಾರಿ ಏನು ಚುನಾವಣೆ ನಡೆಸ್ತಾ ಇದ್ದಾರೆ ಎಮ್ ಎಲ್ ಎಗಳು, ಎಂ ಪಿಗಳು? ಅವಾಗಲೂ ದುಡ್ಡು ಫಂಡ್ ಕಲೆಕ್ಟ್ ಮಾಡ್ತಿದ್ರು ತಾನೆ. ಆವಾಗಲೂ ಇದೇ ಇಂಡಸ್ಟ್ರಿಯಲಿಸ್ಟ್ಗಳ ಕಾಣ್ತಾನೆ ದುಡ್ಡು ಕೊಡ್ತಾ ಇದ್ದದ್ದು. ಈಗ ಅಫಿಷಿಯಲ್ ಆಗಿ ಬ್ಯಾಂಕಿನ ಮೂಲಕ ಅಕೌಂಟಬಿಲಿಟಿ ಇಟ್ಕೊಂಡು ಅಕೌಂಟಿನಲ್ಲಿ ಯಾರಿಂದ ಯಾರಿಗೆ ಬಂತು ಅಂತ ಸ್ಪಷ್ಟವಾದಂಥ ನಿದರ್ಶನ, ನಿರ್ದೇಶನ ಎರಡೂ ಕೊಡುವಂಥ ಪಾರದರ್ಶಕವಾದಂಥ ವ್ಯವಸ್ಥೆಯನ್ನು ಅರುಣ್ ಜೇಟ್ಲಿ ತಂದರು. ಪಾಪ ಆತನ ಆತ್ಮಕ್ಕೆ ಶಾಂತಿ ಸಿಗಬೇಕು.
ಅದರ ವಿರುದ್ಧ ಇವರು ಹೋರಾಟ. ಎಲೆಕ್ಟ್ರಲ್ ಬಾಂಡ್ ಮೋಸ, ನರೇಂದ್ರ ಮೋದಿ ಮೋಸ ಮಾಡ್ತಾರೆ. ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಮುಂಚೆ ತೊಗೊಂಡ್ರಲ್ಲ ಕಾಳಸಂತೆ ದುಡ್ಡು, ಅದಕ್ಕೆ ಎಲ್ಲಿದೆ ಲೆಕ್ಕ? ಈಗ ಎಲೆಕ್ಟ್ರಲ್ ಬಾಂಡ್ ರದ್ದು ಮಾಡ್ತೀವಿ ಸುಪ್ರೀಂ ಕೋರ್ಟ್. ಹಾಗಾದರೆ ಮುಂದೆ ಇದಕ್ಕೆ ಪರಿಹಾರ ಏನು? ಏನಾದ್ರು ಸುಪ್ರೀಂ ಕೋರ್ಟ್ ಗೈಡ್ಲೈನ್ ಇದೆಯಾ? ಮುಂದೆ ಈ ರೀತಿ ದುಡ್ಡು ಕಲೆಕ್ಷನ್ ಮಾಡೋದು ಹೇಗೆ? ಹಂಗಾರೆ ಕಾಳಸಂತೆಯಲ್ಲೇ ದುಡ್ಡನ್ನು ವಸೂಲಿ ಮಾಡಿಕೊಂಡು ಅದೇ ರೀತಿ ಮುಂಚಿತ್ತ ಅದೇ ರೀತಿ ಚುನಾವಣೆ ಮಾಡೋಣ? ಯಾವ ವ್ಯವಸ್ಥೆಯಲ್ಲಿ ಪಾರದರ್ಶಕತೆಯನ್ನು ತರಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ರು ಅವಾಗ ನೀವು ಕಳ್ಳರು ಅಂದ್ಬಿಡೋದು. ಬೇರೆ ಎಲ್ಲ ಕಂಪನಿಗೆ ದುಡ್ಡು ಕೊಟ್ಟಿದ್ದಾರೆ ರೀ. ಬಾರಿ ಬರ್ತಿ ಭಾರತೀಯ ಜನತಾ ಪಕ್ಷಕ್ಕೆ ಒಂದೇ ಕೊಟ್ಟದ್ದಲ್ಲ, ಎಲ್ಲರೂ ದುಡ್ಡು ತೊಗೊಂಡಿದ್ದಾರೆ. ಇಂಡಸ್ಟ್ರಿಯಲಿಸ್ಟ್ಗಳು ಎಲ್ಲರೂ ದುಡ್ಡು ಕೊಡ್ತಾರೆ. ಒಟ್ಟು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಇಲ್ಲಿವರೆಗೂ ರೇಡ್ ಮಾಡಿರುವಂಥ ಸಂಖ್ಯೆ ಕೇಳಿದ್ರೆ ಅಚ್ಚರಿ ಪಡ್ತೀರಿ ನೀವು. ಇಂಡಸ್ಟ್ರಿಯಲಿಸ್ಟ್ಗಳದ್ದು ಮೂರು ಸಾವಿರ ಕಂಪನಿಗಳನ್ನು ರೇಡ್ ಮಾಡಿದ್ದಾರೆ. ನಿಮ್ಮ ಸಂಸತ್ತಿನ ದಾಖಲೆಗಳನ್ನು ತೆಗೆದು ನೋಡಿ, ಆರ್ ಟಿ ಐನಲ್ಲಿ ಹಾಕಿ ತೆಗೆಸಿರೋದು ಇದು. ಇಪ್ಪತ್ನಾಲ್ಕು ಕಂಪನಿಗಳು ಮಾತ್ರ ಎಲೆಕ್ಟ್ರಲ್ ಬಾಂಡಿಗೆ ದುಡ್ಡು ಕೊಟ್ಟಿರೋದು. ಉಳಿದ ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ಕಂಪನಿಗಳು ಏನಾಯ್ತು ಹಂಗಾರೆ? ನೀವು ಹೇಳ್ತಾ ಇರೋದೇನೆ extortion money, extortion money, enforcement directorate ಅವರು ದುಡ್ಡು ವಸೂಲಿ ಮಾಡಲಿಕ್ಕೋಸ್ಕರ, ಎಕ್ಸ್ಟಾರ್ಷನ್ ಮಾಡಲಿಕ್ಕೋಸ್ಕರ ಈ ರೀತಿ ರೇಡ್ ಮಾಡಿಸ್ತಾರೆ. ಹಾಗಾದ್ರೆ ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ಕಂಪ್ನಿಗಳ ಮೇಲೆ ಕಂಪ್ನಿಯವರು ಯಾಕೆ ಎಲೆಕ್ಟ್ರಲ್ ಬಾಂಡ್ ತೊಗೊಳ್ಳಿಲ್ಲ ಭಾರತೀಯ ಜನತಾ ಪಕ್ಷದ ಹೆಸರಲ್ಲಿ? ಅದಕ್ಕೆ ಯಾರು ಉತ್ತರ ಕೊಡೋದಿಲ್ಲ. ನಿನ್ನೆ ಒಂದು ಕೇಸ್ ಆಯಿತು, Arvindkejriwal ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ರದ್ದುಗೊಳಿಸಬೇಕು ಅಂತ ಒಬ್ಬರು ಯಾದವ್ ಅನ್ನೋರು ಕೇಸ್ ಹಾಕಿದ್ರು. ಜೈಲಿನದ್ದು ಕೂಡ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಬಾರ್ದು, ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ. ಕೇಸನ್ನು ಕಿತ್ತಾಕಿದ್ರು ಜಡ್ಜು. ಕಾರಣ ಏನು? ಇದು ನಮ್ಮ ಕೆಲಸ ಅಲ್ಲ, ಒಂದು ಲೆಫ್ಟಿನೆಂಟ್ ಗವರ್ನರ್ ಮಾಡಬೇಕು, ಇಲ್ಲ ರಾಷ್ಟ್ರಪತಿ ಮಾಡಬೇಕು, ನ್ಯಾಯಾಂಗ ಈ ತೀರ್ಮಾನಗಳನ್ನು ಮಾಡೋದಿಲ್ಲ ಅಂತ ತಾಂತ್ರಿಕವಾದಂಥ ಪ್ರಶ್ನೆ ಹೇಳಿದ್ರು. ಹೆಡ್ಡಿಂಗ್ ಬಂದದ್ದು ಏನು ಗೊತ್ತಾ? ಅರವಿಂದ್ ಕೇಜ್ರಿವಾಲ್ಗೆ ರಿಲೀಫ್, ಆತನನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕಿತ್ತು ಹಾಕಲಿಕ್ಕೆ ಸಾಧ್ಯವಿಲ್ಲ ಎಂದಂಥ ಕೋರ್ಟ್. ಈ ರೀತಿಯಾದಂಥ ನರೇಟಿವ್ ಈ ದೇಶದಲ್ಲಿ ನಡೀತಾ ಇದೆ. ವಕೀಲರ ಪಾತ್ರಧಾರಿಗರಾಗಿರುವಂಥ ರಾಜಕಾರಣಿಗಳು, ಗ್ಯಾಂಗ್ಸ್ಟರ್ಗಳು, ಈ ರೀತಿಯ ಛದ್ಮವೇಷಧಾರಿಗಳು ಇವತ್ತು ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾರೆ. ಅದನ್ನು ಸಹಿಸಲಾರದೆ ಉಸಿರುಗಟ್ಟಿದ ವಾತಾವರಣದಲ್ಲಿ ಆರುನೂರು ಜನ ವಕೀಲರು Harishsalve ಜೊತೆ ಸೇರಿ ಇವತ್ತು ಅದನ್ನು ವಿರೋಧಿಸ್ತಾ ಇದ್ದಾರೆ. ನರೇಂದ್ರ ಮೋದಿ ಅದಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಅಲ್ಲಿಗೆ ಯಾವ ಸ್ಥಿತಿಯಲ್ಲಿದೆ ಇವರೆಲ್ಲ ಅನ್ನೋದನ್ನು ಆಲೋಚನೆ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಬೆಂಬಲ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ, ತಮ್ಗೆ ಗೊತ್ತಿರಲಿ. ನಮಸ್ಕಾರ.